ಮಲ್ಲೆಶ್ವರಂನಲ್ಲಿ ಎಮ್ಮಾಡಿ ಸಿಲ್ವರ್ ಜ್ಯುವೆಲ್ಲರಿ ಶಾಪ್ ಉದ್ಘಾಟಸಿದ ನಟಿ ಆಶಿಕಾ ರಂಗನಾಥ್. ಬೆಂಗಳೂರು, ಮೇ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಎಮ್ಮಾಡಿ ಸಿಲ್ವರ್ ಜ್ಯುವೆಲ್ಲರಿ ಶಾಪ್, ಮಲ್ಲೇಶ್ವರಂನಲ್ಲಿ ತನ್ನ ಮೊದಲ ಶಾಪ್ ಅನ್ನು ಅದ್ಧೂರಿಯಾಗಿ ಉದ್ಘಾಟಿಸಿತು. ನಟಿ ಆಶಿಕಾ ರಂಗನಾಥ್ ಅವರು ಶಾಪ್ಗೆ ಚಾಲನೆ ನೀಡಿದ್ದಾರೆ. ಇದು ಬೆಂಗಳೂರು ಗ್ರಾಹಕರಿಗೆ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಬೆಳ್ಳಿಯ ಆಭರಣ ವಿನ್ಯಾಸಗಳನ್ನು ತಜ್ಞ ಚಿನ್ನಗಾರರಿಂದ ರೂಪಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ನಟಿ ಆಶಿಕಾ ರಂಗನಾಥ, ಆಭರಣಗಳು ನಮ್ಮ ಪರಂಪರೆಯೊಂದಿಗೆ ಸಂಪರ್ಕಿಸುತ್ತವೆ. ಎಮ್ಮಾಡಿ ಬೆಳ್ಳಿ ಆಭರಣಗಳ ವಿನ್ಯಾಸಗಳು ಆ ಶಾಶ್ವತ ಸೊಬಗನ್ನು ಪ್ರತಿಬಿಂಬಿಸುತ್ತವೆ. ಹೈದರಾಬಾದ್ನಲ್ಲಿ ನಾಲ್ಕು ವರ್ಷಗಳ ಹಿಂದೆ ಸ್ಥಾಪಿತವಾದ ಎಮ್ಮಡಿ ಸೀಕ್ರೆಟ್ ಜ್ಯುವೆಲ್ಲರಿ ವಿಶ್ವಾದ್ಯಂತ ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಹೆಚ್ಚು ಗ್ರಾಹಕರನ್ನು ತ್ವರಿತವಾಗಿ ಸೆಳೆಯಿತು.
ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್, ಒಂದು ಟೂ ಫೋಟೋ ಅಷ್ಟೇ, ಒಂದು ಟೂ ಫೋಟೋ. ಒಂದೇ ಒಂದು ಸೆಕೆಂಡ್ ಸರ್, ಹಿಂದೆ ಬನ್ನಿ.
ಒಂದು ರಿಯಲ್ ಗೋಲ್ಡ್ ಜ್ಯುವೆಲ್ರಿ ಶಾಪಿಗೆ ಎಂಟರ್ ಆದ್ರೆ ಹೇಗಿರುತ್ತೆ ಒಂದು ಫೀಲ್, ಅದೇ ರೀತಿ ಇದೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಿರುವಂತದ್ದು. ನಮ್ಮ ಬೆಂಗಳೂರಿನಲ್ಲಿ ಮೊದಲನೇ ಸ್ಟೋರ್ ಇಮ್ಮಡಿ ಸಿಲ್ವರ್ ಜ್ಯುವೆಲ್ರಿ. ಸರ್, ರಮೇಶ್ ಇಮ್ಮಡಿ ಸರ್ಗೆ ಕಂಗ್ರ್ಯಾಚುಲೇಷನ್ಸ್.
Thank you, thank you,
ಒಂಬತ್ತನೇ ಸ್ಟೋರ್, ನೈನ್ತ್ ಸ್ಟೋರ್ ಓಪನ್ ಮಾಡ್ತಿರೋದು ಅಂಡ್ ಮೊದಲನೇದಾಗಿ ಕರ್ನಾಟಕದಲ್ಲಿ ಬರ್ತಾ ಇರೋದು. ಸೊ ಇನ್ನಷ್ಟು ಮತ್ತಷ್ಟು ಸ್ಟೋರ್ಸ್ ಓಪನ್ ಆಗಲಿ and thank you for having me.
thank you.
ಇದು ಬರೀ ಸಿಲ್ವರ್ ಜ್ಯುವೆಲ್ರಿ ಬ್ರ್ಯಾಂಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಫ್ಯಾಮಿಲಿ ಇಲ್ಲಿದೆ. ಸೊ ನನಗೆ ಅದು ಖುಷಿ ಅನ್ಸೋದು ವಿಷಯ. ಎಲ್ಲರೂ ಆಸ್ ಅ ಫ್ಯಾಮಿಲಿ ಇಲ್ಲಿದ್ದಾರೆ. ಸೊ ಖುಷಿ ಆಗುತ್ತೆ ಈ ತರದ ಒಂದು ಫ್ಯಾಮಿಲಿ ಬಿಸ್ನೆಸ್ ರನ್ ಆಗುವಂಥದ್ದು. ಅಂಡ್ ನನ್ನ ಕಡೆಯಿಂದ best wishes each and everybody. ಇಲ್ಲಿ ಫ್ರಾಂಚೈಸಿ ತಗೊಂಡಿರೋ ಆ, Shirish ಅವ್ರಿಗೆ ಆಲ್ the very best.
Shirish.
ತುಂಬಾ ಚೆನ್ನಾಗಿ ಆಗ್ಲಿ.
Thank you very much.
Thank
ನಿಮ್ಗೆ ಯಾವ ಡಿಸೈನ್ ಇಷ್ಟ ಮೇಡಮ್?
ಎಲ್ಲವೂ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ನನಗೆ ಎಸ್ಪೆಷಲಿ ಈ ತರ ಆ, ವಿಕ್ಟೋರಿಯನ್ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಗುತ್ತೆ. ಸೊ ಎಲ್ಲವೂ ತುಂಬಾನೇ ಡಿಫ್ರೆಂಟ್ ವೆರೈಟಿ ಇರುವಂಥದ್ದು. ಎಸ್ಪೆಷಲಿ ಬ್ರೈಡಲ್ ಕಲೆಕ್ಷನ್ಸ್ ನೋಡ್ಬೇಕಂದ್ರೆ ಈಗಿನ ಬ್ರೈಡಲ್ ಜ್ಯುವೆಲ್ರಿಗಳು ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಸೊ ಅದೇ ರೀತಿಯಲ್ಲಿ ಸಿಲ್ವರ್ ಜ್ಯುವೆಲ್ರಿಲಿ ಬಂದ್ರೆ ಅಫೋರ್ಡಬಲ್ ರೇಟ್ಸ್ಗೆ ಎಲ್ಲರೂ ಅಫೋರ್ಡ್ ಮಾಡಿ ತಗೊಳ್ಳುವಂಥದ್ದು ಆ, ಒಂದು ಒಳ್ಳೆ ರೀತಿಯಾದ ಅವಕಾಶ ಕೊಟ್ಟಿದ್ದಾರೆ. ಇನಾಗ್ರಲ್ ಆಫರ್ಸ್ ಇದೆ. ಸೊ ಎಲ್ಲರೂ ಬಂದು ಕಲೆಕ್ಷನ್ಸ್ ನ ಚೆಕ್ಔಟ್ ಮಾಡಿ ಅಂತ ಕೇಳ್ತೀನಿ.
ನಿಮಗೆ ಗೋಲ್ಡ್ ಇಷ್ಟನಾ, ಸಿಲ್ವರ್ ಇಷ್ಟನಾ?
<laughs> Tricky question, but ಎಲ್ಲವೂ ನಂಗೆ ಜ್ಯುವೆಲ್ರಿ ಅಂದ್ರೇನೆ ಇಷ್ಟ. It's not about gold, diamond or silver. So jewellery ಅಂದ್ರೇನೆ ಇಷ್ಟ. ಅದ್ರದ್ದು ಡಿಸೈನ್ ಚೆನ್ನಾಗಿದ್ರೆ anything to wear, no restriction as gold or silver.
ಪ್ರೀತಿದ ಸಿಲ್ವರ್ ಜ್ಯುವೆಲ್ರಿ ಎಲ್ಲರೂ ಖಂಡಿತ ಇಷ್ಟಪಡ್ತಾರೆ, ನೀವು ಇಷ್ಟಪಡ್ತೀರಾ. ನಮ್ಮಲ್ಲಿ ಸರಿಸುಮಾರು ಎಪ್ಪತ್ತೈದು ಸಾವಿರ ಡಿಸೈನ್ಸ್ಗಳು ಇದುವರೆಗೂ ಇದೆ. ಪ್ರತಿಯೊಂದು ಸೀಸನ್ಗೂ ನಾಲ್ಕರಿಂದ ಐದು ಸಾವಿರ ಹೊಸ ಡಿಸೈನ್ಗಳನ್ನ ಲಾಂಚ್ ಮಾಡ್ತಾ ಇರ್ತೀವಿ.
ಸಾಕೇನಪ್ಪ?
ಮಾರ್ಕೆಟಲ್ಲಿ ಏನ್ ಟ್ರೆಂಡ್ ನಡೀತಾ ಇರುತ್ತೋ ಅದನ್ನ ನಾವೇ ಸೆಟ್ ಮಾಡೋದಕ್ಕೋಸ್ಕರ ಪ್ರಯತ್ನ ಪಡ್ತೀವಿ. ಆ ಖಂಡಿತ ಎಲ್ಲರೂ ಒಂದು ಒಮ್ಮೆ ನಮ್ಮ ಶೋರೂಮ್ಗೆ ಭೇಟಿ ಕೊಡಿ, ನಿಮಗೆ ಖಂಡಿತ ಲೈಕ್ ಆಗತ್ತೆ ಅಂತ ಅನ್ಕೋತಾ ಇದೀವಿ. ಎಲ್ಲರಿಗೂ ನಮಸ್ಕಾರ.
ಲೊಕೇಶನ್ ಯಾವುದು? ಲೊಕೇಶನ್ ಯಾವುದು?
ಇದು ಮಲ್ಲೇಶ್ವರಂನ ಹದಿನಾರನೇ ಕ್ರಾಸ್, ಸಂಪಿಗೆ ರೋಡಲ್ಲಿ ಆ ಬರುತ್ತೆ. ಆ ಇಮ್ಮಡಿ ಸಿಲ್ವರ್ ಜ್ಯುವೆಲರಿ ಅಂತ ಸರ್ಚ್ ಮಾಡ್ಬೋದು.
Hi sir, this is Ramesh Immadi, Immadi Group chairman అండి. యాక్చువల్గా ఈ సిల్వర్ జ్యువెలరీ అనేది మనం ఫోర్ ఇయర్స్ కింద స్టార్ట్ చేసాము. అందరికీ కూడా అందుబాటులో ఉండే విధంగా తక్కువ అమౌంట్తోని ఎక్కువ జ్యువెలరీ రావడానికి, గోల్డ్ జ్యువెలరీ ఏదైతుందో వాళ్ళు వేసే వేస్టేజ్తోనే మన సిల్వర్ జ్యువెలరీ వస్తుంది. తక్కువ బడ్జెట్తోని ఎక్కువ ఆభరణాలు తీసుకోవడానికి అవకాశం ఉంది. ఎవరైతే గోల్డ్ స్మిత్ గోల్డ్ ఆభరణాలు తయారు చేస్తున్నారో వారి చేతనే గోల్డ్ బదులు సిల్వర్ వాడి సేమ్ టు సేమ్ మేకింగ్ చేస్తున్నాము. ఓన్లీ గోల్డ్కు దీనికి ఏమి తేడా ఉండదు. సేమ్ అది వర్క్ అయిపోయిన తర్వాత మన గోల్డ్ పాలిష్తోని మార్కెట్లోకి తీసుకొచ్చాము. మనకు సేఫ్టీ వైజ్ కానీ ఇప్పుడు గోల్డ్ ప్రైస్ చాలా పెరిగింది. దానికని main important safety and security కూడా బాగా ఇంపార్టెంట్ కాబట్టి మనము అందరం కూడా సిల్వర్ జ్యువెలరీ యూజ్ చేద్దాము. ఆ, అది క్యాష్ is worthable, అంటే అమౌంట్ అనేది చాలా విలువైంది, డబ్బు చాలా విలువైంది అంటారు కదా, అందుకే మీరు సిల్వర్ జ్యువెలరీ వాడండి, డబ్బును ఆదా చేసుకోండి. Thank you, thank you so much.
Thank you, thank you,
ఇప్పుడు మేము బెంగళూరు ఫస్ట్ షోరూమ్ ఇది. మనము ఈ మంత్లో మారుతల్లో కూడా ఇంకో షోరూమ్ ఓపెన్ చేస్తున్నాము. అండ్ టూ మంత్స్లో జయనగర్లో కూడా ఒక షోరూమ్ ఓపెన్ చేస్తున్నాము. మనది ఇది నైన్త్ షోరూము. ఈ ఇయర్లో ఫిఫ్టీన్ షోరూమ్స్ ఇండియాలో and one of the already అమెరికాలో ఉంది. అమెరికాలో కాకుండా ప్రపంచ దేశాల్లో తెలుగు వాళ్ళు ఎక్కడున్నారో అన్ని దేశాల్లో మన ఇమ్మడి రాబోతున్నది. ఆ, నమస్తే. All Kannada, all Kannada, all Indians రాబోతున్నారు. అంతటా ఎక్కడైతే ఇండియన్ పీపుల్ ఉన్నారో ప్రపంచ దేశంలో అంతటికి కూడా మనం రాబోతున్నాము. Thank you, thank you so much.
thank.